ರೈಲು ಬೋಗಿ ಮಾದರಿ ಶಾಲೆ ಆನೂರು ಶಾಲೆ ತಾಲೂಕಿನಲ್ಲೇ ಮೊದಲ ಬಾರಿಗೆ ಸರ್ಕಾರಿ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್. ಚಿಂತಾಮಣಿ ಸರ್ಕಾರಿ ಶಾಲೆಗಳು ದೀರ್ಘಾವಧಿ ಬಳಿಕ ಜನವರಿಯಲ್ಲಿ ಕಾರ್ಯಾರಂಭ ಮಾಡಲಿದೆ. ಶಾಲಾ ಕಟ್ಟಡಗಳು ಮಕ್ಕಳ ಬರುವಿಕೆಯನ್ನೇ ಕಾಯ್ತಿದೆ. ಇಲ್ಲೊಂದು ಸರ್ಕಾರಿ ಶಾಲೆ ರೈಲ್ವೆ ಬೋಗಿ ಮಾದರಿಯಾಗಿ ಪರಿವರ್ತನೆಗೊಂಡಿದ್ದು, ಮಾದರಿ ಶಾಲೆಯ ಮೆಟ್ಟಿಲೇರಲು ಮಕ್ಕಳು ಕಾತರರಾಗಿದ್ದಾರೆ. ಇದು ಗ್ರಾಮದ ಆನೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಬಣ್ಣ ಮಾಸಿದ್ರಿಂದ ಆಕರ್ಷಣೆ ಕಳೆದುಕೊಂಡಿತ್ತು. ಇದನ್ನು ಗಮನಿಸಿದ ಹಾಗೂ ಗ್ರಾಮಸ್ಥರು ಶಾಲೆ ಗೋಡೆಗಳಿಗೆ ರೈಲು ಬೋಗಿ ಮಾದರಿಯಲ್ಲಿ ಬಣ್ಣ ಹಚ್ಚಿದ್ದಾರೆ. ಶಾಲೆ ಗೋಡೆಗಳು ರೈಲು ಬೋಗಿಯ ಬಣ್ಣ ಬಳಿದು ಆಕರ್ಷಣೆಗೊಂಡಿವೆ. ಕಿಟಕಿಗಳು ಸೇರಿದಂತೆ ರೈಲು ಬೋಗಿಯ ಮಾದರಿಯಲ್ಲಿ ಚಿತ್ರ ಬರೆದು ಬಣ್ಣ ಬಳಿಯಲಾಗಿದ್ದು, ಶಾಲೆ ಅಂಗಳಕ್ಕೆ ಕಾಲಿಟ್ಟ ತಕ್ಷಣ ಮೈದಾನಕ್ಕೆ ರೈಲು ಬಂದು ನಿಂತಿದೆಯೇನೋ ಎನ್ನುವಂತೆ ಭಾಸವಾಗ್ತದೆ. ಇಂದು ಆ ಶಾಲೆಯಲ್ಲಿ ಗಣರಾಜ್ಯೋತ್ಸವ ಸಹ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಎನ್ ಲಕ್ಷ್ಮಣ್ ರೆಡ್ಡಿ, ಮುಖ್ಯ ಶಿಕ್ಷಕರಾದ HM Manjunath, CRP Menasappa, V Hemavathi, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸತೀಶ್ ಕುಮಾರ್, ವಿರಾಮ ಪದ್ಮಾಚಾರಿ, ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗರಾಜ್, ವೆಂಕಟರೆಡ್ಡಿ, ರೆಹಮಾನ್, ತಾಜೇಗೌಡ, ಸುಪ್ರೀತಮ್ಮ, ರಮಾದೇವಿ ಇದ್ದರು.
ಐದನೇ ಕ್ಲಾಸ್ ಅವರು ಹೋಗಿ.
ಯಜಮಾನ್ರು ಅವ್ರು ನಮ್ಗೆ ಅಣ್ಣನೇ ರಮೇಶ್. ನಾನು ಅಲ್ಲೇ ಮದುವೆ ಆಗಿದ್ದು. ಹೌದಾ? ಈ ಕಡೆ ಈ ಕಡೆ ಅಮ್ಮ ಇದೆಯಲ್ಲ ಈ ಕಡೆ. ಸರ್, ಒಂದು ನಿಮಿಷ ಸೈಲೆಂಟ್ ಸೈಲೆಂಟ್ ಮಾಡಿ.
ಶಾಲೆ ಆನೂರಿನಲ್ಲಿ ಈ ದಿನ 74ನೇ ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಸೊ ನಮ್ಮ ಈ ಶಾಲೆಗೆ ಒಂದು ಆಧುನಿಕ ರೀತಿಯ ಸ್ಪರ್ಶವನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ನಾವು ಸ್ಮಾರ್ಟ್ ಕ್ಲಾಸ್ ರೂಮನ್ನು ಒಂದು ಮಾಡಿದ್ದೀವಿ. ಹಾಗೆ ವಿಭಿನ್ನವಾಗಿ ನಾವು ಅಟ್ರಾಕ್ಟ್ ಮಾಡಬೇಕು, ಮಕ್ಕಳನ್ನ ಆಕರ್ಷಣೆ ಮಾಡಬೇಕು ಪೋಷಕರನ್ನ ಅಂತ ಹೇಳಿ ಇದಕ್ಕೆ ಒಂದು ರೈಲಿನ ವಿಧದ ಬಣ್ಣವನ್ನು ಕೂಡ ಬಳಸಿದ್ದೀವಿ ಪೋಷಕರ ಸಹಕಾರದೊಂದಿಗೆ. ಸೊ ಎಲ್ಲ ಸಮುದಾಯದವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಹಾಗಾಗಿ ನಾವು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಕ್ಕಳ ದಾಖಲಾತಿಯನ್ನು ಹೆಚ್ಚು ಮಾಡಿಕೊಂಡು ಶಾಲೆಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯೋದಕ್ಕೆ ಎಲ್ಲ ಶಿಕ್ಷಕರು ಪಣ ತೊಟ್ಟಿದ್ದೀವಿ. ನಮಗೆ SDMC ಮತ್ತು ಗ್ರಾಮ ಪಂಚಾಯಿತಿ ಮತ್ತು ಊರಿನ ಸಮುದಾಯದ ಕಡೆಯಿಂದ ಅತಿ ಹೆಚ್ಚಿನ ಪ್ರೋತ್ಸಾಹ ಮತ್ತು ಸಹಕಾರ ಸಿಗ್ತಾ ಇದೆ. ಎಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.